ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಸಿಐಟಿಯುನ ಮಹಾಂತೇಶ್ ಅವರು ಆಗಮಿಸ್ತಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ
ಕೊಟ್ಟಿದೆ ಅಂತ ಹೇಳಿದ್ರಲ್ಲ, ಆ ಅಮೌಂಟ್ನ ನಮ್ಮ ಮಕ್ಕಳ ತೋರಿಸಿ, ನಮ್ಮ ಒಂದು ಕಷ್ಟನ ತೋರಿಸಿ, ನಮ್ಮ ಒಂದು ಇದನ್ನ ತೋರಿಸಿ ಕಲೆಕ್ಟ್ ಮಾಡಿರೋದು ವಿನಃ ಯಾವ ಈ ಶ್ರಮಲ್ಲಿ ಬಂದಿರುವಂತ ಇವ್ರನ್ನ ನೋಡಿ ಸೆಸ್ ಕಲೆಕ್ಟ್ ಮಾಡಿರುವಂತ ದುಡ್ಡು ಅಲ್ವೇ ಅಲ್ಲ. ನಮ್ಮ ದುಡ್ಡು ಎತ್ಕೊಂಡೋಗಿ ಅವ್ರಿಗೆ ಯಾಕೆ ಹಂಚಬೇಕು? ಹಂಚಬಾರ್ದಂತಾನೆ ನಾವು ಹೋರಾಟಗಳು ಮಾಡ್ಬೇಕಂತ ಹೇಳಿ ನಾಲ್ಕು ಮಾತು ನನಗೆ ಅವಕಾಶ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು ವಂದನೆಗಳು. Thank you. Wait ಮಾಡಿದ್ರೆ 1000 ರೂಪಾಯಿ ನಿಮಗೆ ಬರ್ತದೆ. ಅವತ್ತು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿದ್ದು DBT ಅಲ್ಲಿ ಬಂದ್ರೆ ನೀವು ಬಂದಂಗೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಕಿಟ್ಗಳು ಕೊಡ್ತಾ ಇದ್ದಾರೆ. ಈ ಲೆವೆಲ್ಗೆ ಏನಾದ್ರೂ ವೆರಿಫಿಕೇಶನ್ ಇದೆಯಾ? ಎಷ್ಟು ಕಿಟ್ಟಿನ ರೇಟು? ಒಂದು 2000 ಮೇಲೆ ಅಂತೂ ಇದ್ದೇ ಇರ್ತದೆ. 2000 ರೂಪಾಯಿ ಕಿಟ್ ಕೊಡೋಕೆ ಆಧಾರ್ ಕಾರ್ಡು, ಲೇಬರ್ ಕಾರ್ಡ್ ಎತ್ಕೊಂಡ್ಬಂದು ನಿಂತ್ಕೊಂಡ್ರೆ 2 ನಿಮಿಷದಲ್ಲಿ ಕಿಟ್ ಕೊಡ್ತಾ ಇದ್ರೆ, ಅದೇ ರೀತಿ ಒಬ್ಬ ಮಗುಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾಕೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು? ಅಂದ್ರೆ ನಿಮ್ಮ ಹಿಡನ್ ಅಜೆಂಡಾ ಏನಂದ್ರೆ, ನಾಳೆ ಬೆಳಗ್ಗೆ ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರೇ ಆಗ್ಬೇಕು, ಅವ್ರು ಉದ್ಧಾರ ಆಗೋದು ಬೇಡ. ಅವ್ರಿಗೆ ಸ್ಕಾಲರ್ಶಿಪ್ ಚೆನ್ನಾಗಿ ಕೊಟ್ರೆ ಅವ್ರು ಓದಿ ಏನಾದ್ರು ಉದ್ಧಾರ ಆಗ್ತಾರೆ. ಆಮೇಲೆ ಈ ಕೆಲಸಗಳು, ಕೂಲಿ ಕೆಲಸಗಳು ಮಾಡೋರು ಯಾರು? ಇವ್ರು ಹಿಂಗೆ ಇಡೋಣ, ಅವ್ರ ಮಕ್ಕಳು ಹಿಂಗೆ ಇಡೋಣ ಅಂತನಾ? ಇದಕ್ಕೆ ನಾವು ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡಬೇಕಾಗಿರೋದು ಇದಕ್ಕೆ. ಸುಮ್ಮನೆ ಏನು ಬರ್ತೀವಿ, ಕಿಟ್ಗಳು ಕೊಟ್ಟರು, ಅದು ಕೊಟ್ಟರು, ತಗೊಂಡೋಗಿ ಎನ್ಕರೇಜ್ ಮಾಡೋದು ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರೇ. ಮತ್ತೆ ನಮ್ಮ ಸ್ವಾಮಿ ಸರ್ ಹೇಳಿದ್ರು ಬೆಳಗ್ಗೆ, ಇದು ನಮ್ಮ ದುಡ್ಡು ಅಂತ. ನಮ್ಗೆಲ್ರಿಗೂ ಗೊತ್ತು ಇದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಭಿಕ್ಷೆಯಾಗಿ ತಗೋಬಾರ್ದು, ಯಾವತ್ತಾಗ್ಲಿ ಕೇಳಿ ತಗೋಬೇಕು. ನಮ್ಗೆ ಬೇಕು BMTC pass, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇನ್ಕ್ರೀಸ್ ಮಾಡಿ, ಮತ್ತೆ ಆಗ್ತಾ ಇರೋ ತೊಂದರೆಗಳನ್ನ, ಒಂದು ದತ್ತಾಂಶದಲ್ಲಿ ಏನ್ ತೊಂದರೆಗಳನ್ನ ಡಿಕ್ರೀಸ್ ಮಾಡಿ ಅಂತ ನಾವು ಇದು ಮಾಡ್ಬೇಕು. ಮತ್ತೆ ಈ ಶ್ರಮ್ ಬಗ್ಗೆ ಹೇಳಿದ್ರು.
ಪರವಾಗಿಲ್ಲ.
ಮೇಡಮ್ ನಮಸ್ತೆ. ಇವತ್ತಿನ ದಿವಸ ದೊಡ್ಡ ಬೃಹತ್ವಾಗಿ ಸಮಾವೇಶ ಮಾಡಿದ್ದೀರಾ ಪುಟ್ಟಣ್ಣ ಚೆಟ್ಟಿಪುರಮ. ಸಮಾವೇಶದ ಬಗ್ಗೆ ಹೇಳಿ ಮೇಡಮ್.
ಸಮಾವೇಶ ಕ್ಲಿಯರಾಗಿ ನಾವು ಹೇಳಿದ್ದೇವೆ, ಎರಡು ಡಿಮಾಂಡ್ಗಳು. POCW act, construction ವರ್ಕರ್ಗೆ ಇರುವ ಕಾನೂನು ಗೌರ್ಮೆಂಟು ಫಸ್ಟ್ ವಿತ್ಡ್ರಾ ಮಾಡಬೇಕು. ಅವ್ರು ಮಾಡಿರೋದು ತಪ್ಪು, ಇಲ್ಲೀಗಲ್, ಅನ್ಕಾನ್ಸ್ಟಿಟ್ಯೂಷನಲ್. ನಮ್ಮ ಬಿಲ್ ನಮ್ಮದು, ನಮಗೆ ಅದು ಇದ್ದರೆ, ಕಾನೂನು ಇದ್ದರೆ ಎಲ್ಲ ಸೌಲಭ್ಯಗಳು ಕೊಡೋಕ್ಕಾಗುತ್ತೆ, ನಂಬರ್ 1. ಸೆಕೆಂಡು, ಸೆಸ್ ಕಲೆಕ್ಟ್ ಮಾಡ್ತಾರೆ. ಆ ಸೆಸ್ಸುಗಳು ಇಲ್ಲೇ ಇರ್ತದೆ ಕರ್ನಾಟಕದಲ್ಲಿ. ಸೊ ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯ, ಆಮೇಲೆ ಸಂತೋಷ್ ಲಾಡ್ ಅವರು ಏನು ಮಾಡಬೇಕಂದ್ರೆ, ಈ ಕಾನೂನು ತರೋದಕ್ಕೆ ಒಂದು ರೆಸಲ್ಯೂಷನ್ನ ತಿರ್ಗ ತರುವುದಕ್ಕೆ ಒಂದು ರೆಸಲ್ಯೂಷನ್ ಅಸೆಂಬ್ಲಿನಲ್ಲಿ ಮಾಡಬೇಕಂತ ಹೇಳಿದ್ದೇವೆ. ಇದು ಮುಖ್ಯವಾದ ವಿಷಯ. ಇದಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ. ನಮ್ಗೆ ಬೇಕಾಗಿರುವ ಎಲ್ಲ ವಿಷಯಗಳು ಕೊಡಬೇಕಾಗಿದೆ. ಈಗ ಎಷ್ಟು ಬೆನಿಫಿಟ್ಸ್ ನಮ್ಮ ಯೂನಿಯನ್ ಬಂದಿದ ಮೇಲೆ 19 ಬೆನಿಫಿಟ್ಗಳು ನಮಗೆ, ನಮ್ಮ ಕಾರ್ಮಿಕರಿಗೆ ಮಾತ್ರ ಅಲ್ಲ, ಮತ್ತು ಎಲ್ಲ ಕಾರ್ಮಿಕರಿಗೂ ಬಂದಿದೆ. ನಮ್ಮ ಯೂನಿಯನಲ್ಲಿನೇ 1 ಲಕ್ಷದ ಮೇಲೆ ಜನ ಇದ್ದಾರೆ. ನೀವು ನೋಡಿದ್ದೀರಾ ಎಲ್ಲೆಲ್ಲಿ ಇದ್ದಾರೆ ಅಂತ ಜನ. ಬೆಳಗಾಂನಲ್ಲಿದ್ದಾರೆ, ರಾಯಚೂರಿನಲ್ಲಿದ್ದಾರೆ, ಕಡಕಲ್ನಲ್ಲಿದ್ದಾರೆ, ಎಲ್ಲ ಊರುಗಳಲ್ಲಿಂದ ಬಂದಿದ್ದಾರೆ. So our union is a movement. ಒಂದು ಮೂವ್ಮೆಂಟ್ ಆಗಿರೋದಕ್ಕೆ ಇಷ್ಟು ಅನುಕೂಲಗಳು ಸಿಕ್ಕಿದೆ. So we want to get back. ಈ ಕಾನೂನುಗಳು ನಮ್ಗೆ ತಿರುಗಿ ಬರಬೇಕಂತ ಹೋರಾಟ ಮಾಡ್ತಾ ಇದ್ದೇವೆ.
ಮೇಡಮ್, ಹಿಂದಿನ ಸಲ ನೀವು ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ರಿ, ಹೋರಾಟ ಮಾಡಿದ್ರಿ. ಭಾಳಷ್ಟು ಜನಸಂಖ್ಯೆ, ಕಟ್ಟಡ ಕಾರ್ಮಿಕರು, ಮುಖಂಡರು, ನಾಯಕರು ಎಲ್ಲರೂ ಬಂದಿದ್ರು. ಆ ಒಂದು ಹೋರಾಟ ನೋಡಿ ರಾಜ್ಯಪಾಲರ ಕಡೆಯಿಂದ ತಮಗೆ ಕರೆ ಬಂದು ನೀವು ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ರಿ. ಅವ್ರ ಕಡೆಯಿಂದ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ ಮೇಡಮ್?
ಈಗ ಈ ನಮ್ಮ ಈ ವಿಶೇಷ ಬೆಳಗಾಂನಲ್ಲಿ ನಡೆಯೋದಕ್ಕೆ ಅವ್ರು ಹೋಗಿರ್ಬೋದು. ಸೊ ಬರೀ ಕರೀತಾರೆ, ಅವ್ರ ಹತ್ರ ಮಾತಾಡ್ತೀವಿ. ಈಗ ಆಲ್ರೆಡಿಯಾಗಿ ಸಂತೋಷ್ ಲಾಡ್ ಅವರು, ನಮ್ಮ ಲೇಬರ್ ಮಿನಿಸ್ಟರ್ ಅವರು, ಅವ್ರು ಏನು ಹೇಳಿದ್ದಾರೆ, ನಾನು ಖಂಡಿತವಾಗಿ ಬಂದಿದ ಮೇಲೆ ಇಮಿಡಿಯೇಟಾಗಿ ನಾನು ಕಾಲ್ ಮಾಡಿ ಎಲ್ಲ ನಾನು ಅವ್ರಿಗೆ ನಿಮ್ಮ ಹತ್ರ ಮಾತಾಡ್ತೀನಿ. ನಮಗೆ ತುಂಬ ವಿಷಯಗಳು ತಿಳಿಯ ಬಂದಿಲ್ಲ. ಸೊ ನೀವು ನಿಮ್ಮ ಇನ್ಫಾರ್ಮೇಷನ್ ತಗೊಂಡು ವೆರಿಫೈ ಮಾಡಿ ಏನೇನು ಮಾಡಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. 29th or 30th meeting ಇರ್ತದೆ. ಅವ್ರ ಮನೆಯಲ್ಲಿ ಯಾವುದು ಇರ್ತದೆ, ಆಫೀಸ್ನಲ್ಲಿ ಯಾವುದು ಇರ್ತದೆ ಖಂಡಿತವಾಗಿ.
Okay ma'am.
ಕರೆಕ್ಟಾ sir?
Thank you, thank you.
Thank you. ನೀವೆಲ್ಲ ಬಂದಿರೋದಕ್ಕೆ ತುಂಬ thanks.
Thanks.